ಅಲ್ಲ ಕಣೆ ಇಂಪಕ್ಕ, ಹಾಂ ಆದ್ರೂ ಹುಡುಗಿ ನೇಹ ಮಾಡ್ರೋ ಸರಿಯೋ? ಯವ್ವ ಯವ್ವ ಯವ್ವ, ಆ ಲಕ್ಷ್ಮಿ ಫೋನಾಗೆಲ್ಲ ಬಿಟ್ಬಿಟ್ಟವಳಂತೆ ಕಣ. ಹ್ಞೂ ಕನಕ ಈರಮ್ಮಕ್ಕ, ನನ್ನ ಗಂಡನವೇ ತಂದು ತೋರಿಸ್ತಾ, ಅವಳು ತಪ್ಕ ಮಲ್ಕೊಂಡಿರೋದು ಬಿಟ್ಟಿರೋದು ಹಾಂ ಎಲ್ಲ ತೋರಿಸ್ತಕಪ್ಪ. ಅಯ್ಯವ್ವ, ಇಲ್ಲಾಂದ್ರೆ ಫಸ್ಟ್ ನೈಟ್ ಮಾಡಿರೋದು ಥರ ಥರ ಇತ್ತು ನೋಡೋದು, ಅದೊಂದಾಗಿಲ್ಲ ನೋಡು. ಪ್ರತಿಯೊಂದು ತಪ್ಕೊಂಡಿರೋದು, ಮುತ್ತು ಕೊಡ್ತಿರೋದು, ಮಾಡಿರೋದು, ಮಟ್ಟಿರೋದು ಎಲ್ಲ ಫೋನಾಗ ಬಿಟ್ಟವ್ರೆ ಕಣ. ಅಯ್ಯವ್ವ ಲಕ್ಷ್ಮಿ ಆದ್ರೂ ಇಂಥ ಕೆಲಸ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ. ಆದ್ರೂ ಒಂದು ಹೆಣ್ಮಕ್ಳ ಜೀವನ ಅದು ಹೆಂಗೆ ಹಾಳು ಮಾಡ್ತಾಳೆ ಇವಳು. ಹ್ಞೂ ಕಣೆ, ನನ್ನ ಗಂಡನವೇ ಫೋನಾಗ ತಂದು ಕೊಟ್ಟ. ಅಯ್ಯೋ ನೋಡಿ ಹುಡುಗಿ ರೆಡಿ ಮನೆ ಬಂದೈತಲ್ಲ ಹುಡುಗಿ ನೇಹ ಎಂಥ ಕೆಲಸ ಮಾಡೈತೆ ನೋಡಿ ಅಂತೇಳಿ ತಂದು ಕೊಟ್ಟ. ನಾನು ಅದನ್ನ ನೋಡಿ ದಿಗ್ಭ್ರಮಣೆ ಆಗ್ಬಿಟ್ಟೆಕವ್ವ ಯವ್ವ ತಾಯಿ. ನನಗೆಂತ ನೇ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಈ ಲಕ್ಷ್ಮಕ್ಕ ಇಷ್ಟೊಂದು ಕೆಟ್ಟೋಳು ಅಂತ ಅನ್ಕೊಂಡಿದ್ದೆ. ಅಯ್ಯೋ ಅಯ್ಯೋ, ಇದ್ಯಾಕವ ನೇಹ ಹಿಂಗಳ್ಕೊಂಡು ಹೋಯ್ತಿದ್ದಿ? ಎಲ್ಲಿಗೆ ಹೋಯ್ತಿದ್ದಿ ಮಾರೈತಿ ನೀನು? ಅಯ್ಯೋ ಅಕ್ಕ, ಇನ್ನೆಲ್ಗೆ ಹೋಯ್ತಾರಕ್ಕ? ಹೆಣ್ಮಕ್ಳ ಜೀವನ ಹಾಳಾಯ್ತು ಅಂದ್ರೆ ಎಲ್ಲಾರು ಕೆರೆನ ಬಾವಿನ ನೋಡ್ಕೊಂಡು ಸಾಯಕ್ಕೆ ಹೋಯ್ತಾರಕ್ಕ, ಇನ್ನೇನು ಬದಿಕೊಂಡ ಉಳಿತಾರೆ. ಈ ಲಕ್ಷ್ಮಿ ಅಕ್ಕ ಈ ಥರ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಕಣಕ್ಕ ನಾನು. ಅಯ್ಯೋ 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 ಮಗ, ನೀನೇನೆ ಸಾಯ ಮಾತಾಡ್ತಿ? ಅಲ್ಲ ಕಣಕ್ಕ, ಅಲ್ಲ ಕಣಕ್ಕ, ಅವ್ರಿಗೆ ಎರಡು ಮಕ್ಳು ಇಟ್ಕೊಂಡು ಇಂಥ ಕೆಲಸನ ಮಾಡೋದು ಯಾರಾದ್ರೂ ಇಂಥ ಕೆಲಸ ಮಾಡ್ತಾರಕ್ಕ? ಎದಕ್ಕಕ್ಕ ಮಾಡ್ಬೇಕಿತ್ತು? ಹಾ ಬಿಡು, ಏನೋ ತಪ್ಪು ಮಾಡೋಳೆ ಹುಡುಗಿ ಅಂತೇಳಿ ಬಿಡ್ಬೋದಿತ್ತು ತಾನೇ. ವಿಡಿಯೋ ಇಲ್ಲ ಎದಕ್ಕಕ್ಕ ಫೋನಲ್ಲಿ ಬಿಡ್ಬೇಕಿತ್ತು? ಏ ನನ್ನ ಗಂಡನ ತಕೊಂಬಂದು ತೋರಿಸ್ತಕವ ನೆನ್ನೆ ರಾತ್ರಿ. ಹಾ ನೆನ್ನೆ ಬೆ ಮಧ್ಯಾಹ್ನ ಬಿಡ್ತೀನಿ ಅಂತೇಳಿ ಬಿಡುತ್ತೀನಿ ಅಂತ ಅನ್ನಕತ್ತಿದ್ಲು. ಆಮ್ಯಾಗ ನೋಡಿದ್ರ ಅಕ್ಕಿ ಮಧ್ಯಾಹ್ನ ಬಿಟ್ಟಿಲ್ಲ ಕಣ, ರಾತ್ರಿ ಬಿಟ್ಟಾಳ. ಓ ಹಂಗಾರ ನಿನಗೆ ಗೊತ್ತಿಲ್ಲೇನಾ? ಅಯ್ಯೋ ಇಲ್ಲ ಕಣಕ್ಕ, ನನ್ನ ಫೋನ್ ಚುಚ್ಚಪ್ಪ ಬಿಟ್ಟಿದ್ದೆ, ನಾನು ನೋಡೇ ಇಲ್ಲ. ಈ ಲಕ್ಷ್ಮಕ್ಕ ಇಂಥ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಒಂದು ಹೆಣ್ಮಕ್ಳು ಜೀವನದಲ್ಲಿ ಹೆಂಗೆ ಆಡ್ತಾಳೆ ನೋಡು. ಇವಳು ಉದ್ದಾರ ಆಗಕ್ಕಿಲ್ಲ ಕಣಕ್ಕ, ಉದ್ದಾರ ಆಗಕ್ಕಿಲ್ಲ ಇವಳು. ಇವಳು ಮಕ್ಕಳೆಲ್ಲ ಹಾಳಾಗೋಯ್ತಾರ. ಆ ಮುಂದೆ ಹೆಣ್ಮಕ್ಳ ಬಗ್ಗೆ ಹಿಂಗ ಮಾಡೋದು? ಅಯ್ಯೋ ಅಯ್ಯೋ ನಮ್ಮವ್ವ ತಾಯಿ, ನೀನ್ ಯಾಕೆ ಸಹಾಯ ಮಾತಾಡ್ತಿ ಇದಕ್ಕ? ಆ ಓದಿದೋಯ್ತು ಬಿಡು, ಏನೋ ಅವಮಾನ ಆಗ್ಬಿಟ್ಟೈತಿ. ಹೆಂಗಾರು ಅರ್ಚನಮ್ಮನ ಒಪ್ಸಿ ಅವ್ರ ಮಗನ ಮದ್ವೆ ಆಗಿ ಚೆನ್ನಾಗಿರೇ, ಸತ್ಬಿಟ್ರೆ ಏನು ಸಿಗ್ಬಿಟ್ಟುತ್ತೆ. ಇಂಥವೆಲ್ಲ ನೋಡಿದ್ಮೇಲೆ ಅವನೇನು ಮದ್ವೆ ಆಯ್ತಾನಕ್ಕ? ಹಾ ಮದ್ವೆ ಆಯ್ತಾನ ನನ್ನ ನನ್ನ ಜೀವನ ದಿನ ಹಾಳಾಗೋದ್ಕಿಂತ ಎಲ್ಲಾರು ಹೋಗಿ ಸತ್ತೋಗ್ಬಿಡ್ತೀನಿ ನಾನು. ಅಯ್ಯೋ ನೇಹ ನೇಹ, ಇಂಥವು ಮಾಡ್ಕೊಂಬಿಡಕ್ಕ ಹುಡುಗಿ. ಅಯ್ಯೋ ಏನೋ ಆಗೋಗಿದ್ದು ಆಗೋಗೈತಿ, ಅವಳ್ಗ ಅವ್ರ ಮಕ್ಳಿಗೆ ತೋರಿಸ್ತವ ಬುಡೆ, ನೀನ್ ಎದಕ್ಕೆ ಹೋಗ್ಸೈತಿ? ಮನ್ಸನ್ ಜೀವನ ಒಂದೇ ಸರಿ ಕಣ್ ಕೊಡೋದು, ಯಾರ ಸತ್ತೋಗ್ಬಿಟ್ರೆ ತಿರ್ಗಾ ಬರ್ತಾರೇನೆ ಬುಡೆ, ಇಂಥವೆಲ್ಲ ಮಾಡ್ಕೊಂಬೇಡ ಕಣೆ ನೇಹ.
ನೇಹ ನೇಹ ನಿಂತ್ಕೊ ನೇಹ ನಿಂತ್ಕೊ ನೇಹ, ಓಡ್ಬೇಡ, ನಿಂತ್ಕೊಳ್ಳೆ ಹುಡುಗಿ.
ಈ ದರಿದ್ರದೊಳಬ್ಳು ಹಿಂದೆ ಹಿಂದೆನೆ ಬರ್ತಾಳೆ, ಏನಾರು ಮಾಡ್ಕೊಂಡು ಫಸ್ಟ್ ಸತ್ತೋಗ್ಬಿಡ್ತೀನಿ. ಯಪ್ಪ, ಈ ಊರಾಗ ಎಲ್ಲಾರು ಕೇಳ್ತಾವ್ರೆ, ನನ್ನ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತು. ನಾನು ಇನ್ನೊಂದ್ಸರಿ ಇರಕ್ಕಿಲ್ಲ ಇರಕ್ಕಿಲ್ಲ. ಅಲ್ಲ ಕಣೆ ಲಕ್ಷ್ಮಿ, ಒಂದ್ ಹೆಣ್ಮಕ್ಳ ಜೀವನ ಹಾಳು ಮಾಡ್ಬಿಟ್ಟು ಅದೇನು ಅಳ್ಕೊಂಡು ಹೋಯ್ತಿದೆ ಹಿಂದೆ? ಹಾ ಇಂಥ ನಾಟಕಗಳನ್ನ ಬಿಟ್ಬಿಡೆ, ಉದಾರ ಐತಿ. ಹಾ ನಿನ್ನ ಮಗಳನ್ನ ಒಳ್ಳೆ ಕಡೆ ಸೇರಿಸ್ಬಿಟ್ಟು ಮಂದಿ ಮನೆ ಹೆಣ್ಮಕ್ಳ ಜೀವನ ಹಾಳು ಮಾಡ್ಬಿಟ್ಟಲ್ಲ, ಉದಾರ ಐತೇನೆ ನೀನು? ಹಾ ನಮ್ಮವ್ವ ತಾಯಿ.
ಈರಮ್ಮ ಈರಮ್ಮ, ನೀನಾರು ನನ್ನ ಮಾತು ನಂಬೆ. ದಿಟಲು ನಾನು ಆ ವಿಡಿಯೋ ಬಿಟ್ಟಿಲ್ಲ ಕಣೆ. ನಾನು ಬೇಕಾರ ಯಾವ ದೇವ್ರ ಮೇಲೆ ಹಣ ಪ್ರಾಣ ಮಾಡ ಮಾಡಿ ಹೇಳ್ತೀನಿ ಕಣೆ. ಬೇಕಾದ್ರೆ ಕೊಡ್ನಾಳಿ ತಲೆ ಮೂಲೆ ಮುನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ ಕಣೆ, ನಾನು ಬಿಟ್ಟಿಲ್ಲ ಕಣೆ. ಇಂಥ ಕೆಲಸ ಮಾಡೋಳಲ್ಲ ಕಣೆ. ನನ್ಗೂ ಒಂದೇನು ಇಬ್ರು ಹೆಣ್ಮಕ್ಳು ಇಟ್ಕೊಂಡು ಇಂಥ ಕೆಲಸ ಮಾಡಲ್ಲ ಕಣೆ. ಇದು ನನ್ನ ಕೆಲಸ ಅಲ್ಲ ಕಣೆ. ಹಿಂದೆ ಕೈ ಒಡ ಯಾವ್ದೋ ಐತೆ ಕಣೆ, ಅರ್ಥ ಮಾಡ್ಕೊಳ್ರೆ. ಎಲ್ಲ ಕಷ್ಟ ನನ್ ಮೇಲೆ ಬರ್ತಾವ, ಅರ್ಥ ಮಾಡ್ಕೊಳ್ರೆ.
ಅಲ್ಲ ಕಣೆ ಲಕ್ಷ್ಮಿ, ಮಂದಿ ಮನೆ ಹೆಣ್ಮಕ್ಳ ಜೀವನ ಹಾಳು ಮಾಡಿದ್ಮ್ಯಾಗುವೆ ನಮ್ಮ ಎದುರುಗ ತೋರಿಸಿ ವಿಡಿಯೋಗ ಬಿಡ್ತಾವನಿ ನೋಡು ಅಂತೇಳಿ ಬಿಟ್ಟ ಮ್ಯಾಗು ಅದು ಹೆಂಗೆ ನಂಬಿಡ್ತಾರೆ? ಹಾ ಮಧ್ಯಾಹ್ನ ಅಪ್ಲೋಡ್ ಮಾಡಿಯಪ್ಪ, ಸಂಜೆಗೆ ಆಗಿರುತ್ತ ವಿಡಿಯೋ ಹೋಗಿರುತ್ತ. ಹಾ ಇಂಥ ನಾಟಕಗಳು ಬಿಟ್ಬಿಡೆ, ಉದ್ದಾರ ಐತಿ.
ಅಯ್ಯೋ ಈರಮ್ಮಕ್ಕ, ನನ್ ದಿಟ ಹೇಳಕತ್ತಾನೆ ಕಣೆ. ನನ್ನ ಹೆಣ್ಣು ಹುಡುಗ್ರ ಮೇಲೆ ಆಣೆ ಇಟ್ಟು ಹೇಳಕತ್ತಾನೆ ಕಣೆ. ನನ್ ವಿಡಿಯೋ ಬಿಟ್ಟಿಲ್ಲ ಕಣೆ, ಅರ್ಥ ಮಾಡ್ಕೊಳ್ರೆ. ನನ್ಗೆ ಇವಾಗ್ಲೇ ಆಗ್ತಿರೋದು ಇದು ನಂಗೆ ದೀಟಾಲು ಗೊತ್ತಿಲ್ಲ ಕಣ್ರೆ. ನಾನು ನನ್ ಮಗಳಿದ್ದು ಯೋಚನೆಲೆ ಕುಂತೀನಿ ಕಣೆ. ನಾನ್ ಮಂದಿ ಮನೆ ಹೆಣ್ಮಕ್ಳು ಯಾಕೆ ಹಾಳ್ ಮಾಡ್ಲಿ? ಬೇಕಾದ್ರೆ ನಿಮ್ ನಾಲ್ಕು ಮಂದಿ ತೋರ್ಸಿನಿ, ಹಿಂಗ್ ಮಾಡಿದ್ಲು ಬಿಟ್ಲು ಅಂತೇಳಿ, ಅರ್ಚನಮ್ಮ ಇಲ್ಲೇ ಕುಂತಿದ್ಲು ಅಂತೇಳಿ. ಹಾ ಕ್ವಾಪ್ತಲಿ ಆದ್ರ ಮಂದಿಗೆಲ್ಲ ಬಿಡುವಷ್ಟು ಕೆಟ್ಟೋಳಲ್ಲ ಕಣೆ ನಾನು, ಅರ್ಥ ಮಾಡ್ಕೊಳ್ರೆ.
ಅಲ್ಲ ಕಣೆ, ಕಣ್ಣಾರ ಕಂಡ್ರು ಅದು ಹೆಂಗೆ ಅರ್ಥ ಮಾಡ್ಕೊಳ್ಳೋದು, ಹೆಂಗೆ ಅರ್ಥ ಮಾಡ್ಕೊಳ್ಳೋದು? ಪಾಪ ಹುಡುಗಿ ಸಾಯ್ತೀನಿ ಅನ್ಬಿಟ್ಟು ಕೆರಗ ಬಾವಿಗ ಹೋಯ್ತೈತಿ. ಆ ಹುಡುಗಿ ಏನಾರು ಸತ್ತೋಗ್ಬಿಟ್ರೆ ನಿನ್ನ ಊರಲ್ಲಿ ಬಿಡ್ತಾರ ನಿನ್ನ ಮಂದಿ ಆಡ್ಕೊಂಡು ನಿನ್ನ ಥೂ, ನಿಂಗೆ ಯಾಕೆ ಬೇಕಿತ್ತು? ಆ ಹುಡುಗಿ ಪಾಪ ನಿನಗೆ ಸುತ್ಕೊಳ್ಳಲ್ವೇನೆ?
ಹಾಕೋ ಹಾಕೋ, ಈಗ ಮಾತಾಡಿ ಏನು ಪ್ರಯೋಜನ ಇಲ್ಲ. ನಿಮ್ಗೊಂದಲ್ಲ ಒಂದಿನ ಗೊತ್ತಾಗುತ್ತೆ ಯಾರು ಮಾಡಿರೋದು ಅಂತೇಳಿ. ಫಸ್ಟ್ ಆ ಹುಡುಗಿನ ಕಾಪಾಡ್ತೀನಿ ಇರ್ರಿ ನಾನು. ಅವಳನ್ನ ಹಾ ಅರ್ಚನಮ್ಮನ ಮನೆ ಸೊಸೆ ಮಾಡೇ ಮಾಡ್ತೀನಿ, ನಾನ್ ಮಾತ್ರ ಸುಮ್ಮನೆ ಬಿಡೋಳಲ್ಲ.
ಹ್ಞೂ ಮಳ್ಳಿ ಕಣೆ ನೀನಂತೂ. ಅಯ್ಯೋ ನಮ್ಮವ್ವ ತಾಯಿ, ನೀನೇನೋ ಅನ್ಕೊಂಬಿಟ್ಟಿದ್ದೆ ಬಿಡು, ಮಂದಿ ಮನೆ ಹೆಣ್ಮಕ್ಳು ಹಾಳು ಮಾಡಕ ನಿಂತಿರ್ತಿ. ಅದು ಯಾರು ಮಾಡಿದ ತಪ್ಪು ಇದು, ಇನ್ಯಾರಿಗೋ ಶಿಕ್ಷೆ ಬೇಕೇನಮ್ಮ? ಅಪರಂಜಿಯಂತಿರೋ ಜೀವ ಅದು, ಅಪರಾಧಿ ಪಟ್ಟವು ಇನ್ಯಾಕಮ್ಮ? ಎದೆಯ ಜಯಿಸೋ ದುಃಖ ಮನೆಯಲ್ಲಿದೆ, ಪ್ರೀತಿ ಬಯಸೋ ತ್ಯಾಗದ ದೇವತೆ ಮಸರೆ ಮನೆ ಒಳಗೆ. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ನಂಬಿಕೆಯೇ ಇಂದಿನ ಭರವಸೆಯೋ. ಅದು ಯಾರು ಮಾಡಿದ ತಪ್ಪು ಇದು, ಇನ್ಯಾರಿಗೋ ಶಿಕ್ಷೆ ಬೇಕೇ ನಮ್ಮ? ಅಪರಂಜಿಯಂತಿರೋ ಜೀವ ಅದು, ಅಪರಾಧಿ ಪಟ್ಟವು ಇನ್ಯಾಕಮ್ಮ?
ನಾನೇನು ತಪ್ಪು ಮಾಡಿಲ್ಲ ಅಂದ್ರೂ ನನ್ನ ಮೇಲೆ ಎಲ್ಲ ಕೋಪ ಕೂರಿಸ್ತಾರ. ನಾನು ವಿಡಿಯೋ ಮಾಡ್ಕೊಂಡಿದ್ದೆ ತಪ್ಪಾಗ್ಬಿಟ್ಟೈತಿ. ಈ ಹುಡುಗಿದ ಪಾಪ, ನನ್ನಿಂದಾಗಿ ಹುಡುಗಿ ಸಾಯಕ್ಕೆ ಹೋಯ್ತೈತಿ.
ಮಳ್ಳಿ ಮಳ್ಳಿ ಕಣ್ಣೀರಾಕಿ ಸುರ್ಸ್ಬಿಟ್ರೆ ಮಂದಿ ನಂಬಿಡ್ತಾರ ಅಂತೇಳಿ. ಯವ್ವ ಎಂಥ ಮನೆ ಹಾಳು ಕೆಲಸ ಮಾಡ್ಬಿಟ್ಲೆ ಒಂದು ಹೆಣ್ಮಕ್ಳು ಜೀವನದಾಗ. ಇವ್ರ ಮಕ್ಳನ್ನ ಉದ್ಧಾರ ಮಾಡ್ತಾನ ಭಗವಂತ.
ಓಹೋ, ಬುಲ್ಬುಲ್ ಮಾತಾಡಕ್ಕಿಲ್ಲ.
ಯಾರ ಮಚ್ಚಿ ಹುಡುಗಿ ಬುಲ್ಬುಲ್ ಮಾತಾಡಕ್ಕಿಲ್ವಾ ಅಂತ ರೇಗಿಸ್ತಿದ್ದಿ?
ಮಚ್ಚಿ, ಇವಳು ವಿಡಿಯೋ ನನ್ನ ಹತ್ರ ಐತೆ ಮಚ್ಚಿ. ಫೋನಾಗ, ಇನ್ಸ್ಟಾಗ್ರಾಮ್ ಆಗ ಮತ್ತೆ ಫೇಸ್ಬುಕ್ ಆಗ ಎರಡರಾಗು ಅರ್ಧ ಆಡ್ತಾವ ಇವಳ್ದು ಕಂಟಿ ವಿಡಿಯೋ. ಏನು ಬಟ್ಟೆ ಬಿಚ್ಕೊಂಡು ಇಷ್ಟಿಷ್ಟು ತುಂಡು ತುಂಡಿನ ಬಟ್ಟೆ ಹಾಕೊಂಡು ಅವನ ಜೊತೆ ಚಕ್ಕಂದ ಆಡ್ತಾವಳಕಲ್ಲ ಇವಳು.
ಏ ಏ ನಿಮ್ಮ ಅಕ್ಕ ತಂಗಿರಿಗೆ ಏನಾರು ಇಂಥ ಪರಿಸ್ಥಿತಿ ಬಂದ್ಬಿಟ್ಟಿದ್ರೆ ಬಿಟ್ಬಿಡ್ತಿದ್ರೇನೋ? ಅಯ್ಯೋ ಮನೆ ಹಾಳು ನನ್ನ ಮಕ್ಳ, ಏನೋ ಒಂದ್ ತಪ್ಪು ಮಾಡಿರ್ತಾರೆ ಹೆಣ್ಮಕ್ಳು, ಅದನ್ನೇ ಇಟ್ಕೊಂಡು ಈ ಥರ ಮಾಡ್ಬಿಟ್ರೆ ಯಾರೋ ಸಹಿಸ್ಕೊಂಡ್ಬಿಡ್ತಾರೆ.
ಏ ಏ ನಮ್ಮಕ್ಕ ತಂಗಿರಿಂತ ಕೆಲಸ ಮಾಡಿದ್ರೆ ಕಡ್ದು ಕಟ್ಟೆ ಸಿಗದು ಬಾಗ್ಲಕ ತೋರಣ ಮಾಡ್ಬಿಡ್ತೀವಿ. ಇಂಥವೆಲ್ಲ ಮಾತಾಡಕ್ ಬರ್ಬೇಡ ಚಿನ್ನಾಲಿ. ಹಾ, ಆ, ಈ ಜಾಕೆಟ ಬಿಚ್ಚಿದ್ರೆ ನಿನ್ ಒಳಗಿರೋ ಅಂದ ಎಲ್ಲ ಕಾಣಿಸುತ್ತಾ? ಇಂಥವೆಲ್ಲ ಮಾಡ್ತೀಯೇನಾ? ಹಾ.
ಹೌದಾ ಮಚ್ಚಿ, ಇವಳಂದ ಅಷ್ಟೊಂದೈತಾ? ನಾನೊಂದ್ಸರ್ ಮುಟ್ಲಾ?
ಏ ಏಯ್ ಥೂ ಬೇವರ್ಸಿಗಳ, ನೀವು ಉದ್ಧಾರ ಆಗಲ್ವೋ? ನೀವು ಉದ್ಧಾರ ಆಗಲ್ಲ, ಥೂ ನಿಮ್ದು ಒಂದ್ ಜನ್ಮನ.
ಮುಟ್ಲಾ ಅಂತ ಕೇಳ್ತೀಯಲ್ಲ ಮಚ್ಚಿ, ಮುಟ್ಬಾರ್ದು, ಹಿಡ್ಕೊಂಡ್ ತಪ್ಕೊಂಡ್ಬಿಡ್ಬೇಕು. ಅವಾಗ ನೋಡು ಸಿಗಾಕಂತಾಳ.
ಅಯ್ಯೋ ಬಿಡೋ ಬಿಡೋ, ಹಿಂದೆ ಹಿಂದೆ ಯಾಕೆ ಸೊಂಟ ಹಿಡ್ಕೊಂಡಿಯ? ಬಿಡೋ ಬಿಡೋ, ಅಯ್ಯಮ್ಮ ಯಾರು ಕಾಪಾಡಿ ಕಾಪಾಡಿ, ಮಕ್ಳು ಬಿಡಕ್ಕಿಲ್ಲ, ಬಿಡೋ ಬಿಡೋ ಬಿಡೋ. ಅಯ್ಯೋ ನಿಮ್ಮ ಅಕ್ಕ ತಂಗಿರಿ ಈ ಥರ ಆಗ್ಬಿಟ್ಟಿದ್ರೆ ಬಿಡ್ತಿದ್ದೀನ? ಬಿಡೋ.
ಬಿಡೋ.
ಆಹಾ ಮಚ್ಚಿ, ಗೊಂಬೆ ಇದ್ದಂಗ ಅವಳೆ ಕಲ ಮಚ್ಚಿ, ಬುಡೋದ್ ಬೇಡ ಎತ್ತಕಲ್ಲ, ನಾವು ಒಂದ್ ಕೈ ನೋಡ್ಬಿಡ್ ಮೈಯೊಳ್ಳ.
ಅಯ್ಯೋ ಬಿಡೋ ಬಿಡೋ, ಕೈ ಬಿಡೋ, ನೀನೆಲ್ಲೆಲ್ಲ ಮಿಟ್ಬಿಡ ಬಿಡೋ. ಹೆಣ್ಮಕ್ಳಂದ್ರೆ ಏನ್ ಅರ್ಥ ಮಾಡ್ಕೊಂಡಿರೋ ಬಿಡೋ, ನೀವು ಉದ್ದಾರ ಆಗಲ್ವೋ, ನೀವು ಉದ್ದಾರ ಆಗಲ್ಲ, ಬಿಟ್ರೋ ಬಿಟ್ರೋ.
ಹೆಣ್ಮಕ್ಳು ಅಂದ್ರೆ ನಾವು ಪೂಜೆ ಮಾಡ್ತೀವಿ ಕಣೆ, ನಿನ್ನಂತ ಹೆಣ್ಮಕ್ಳು ನಾವೇನ್ ಮಾಡ್ತೀವಿ ಹೇಳು? ಅದೇ ತರ ಪೂಜೆ ಮಾಡ್ತೀವಿ. ಬಾ ನೀನ್ ಕರ್ಕೊಂಡೋಗಿ, ನಿನ್ನನ್ ಮಾತ್ರ ಸುಮ್ನೆ ಬಿಡಲ್ಲ. ಅಪ್ಸರ ತರ ಇದ್ಯಲ್ಲಿ ನಿನ್ ವಿಡಿಯೋ ಬಿಟ್ಟಾರ. ಆಹಾ ಬಾ ಬಾ ನಿನ್ಗೈತಿ.
ಅಯ್ಯೋ ಬಿಡೋ ಮನೆ ಹಾಳ, ಉದ್ಧಾರ ಆಗಲ್ಲ ಕಣ್ರೋ ನೀವೆಲ್ಲ, ಬಿಟ್ರೋ ಬಿಟ್ರೋ. ಅಯ್ಯೋ ಯಾರು ಕಾಪಾಡಿ ಕಾಪಾಡಿ ಅಮ್ಮ, ಯಾರು ಕಾಪಾಡಿ ಬಿಡೋ. ಈಗಲೇ ಒಂದು ಮಾಡ್ಕೊಂಡು ನಾನು ಅನ್ಭವಿಸಿದ್ರೆ ಸಾಕು ಬಿಡೋ, ಇಂಥವೆಲ್ಲ ಮಾಡಬೇಡಿ, ಬಿಟ್ರು ಬಿಟ್ರು ನನ್ನ.
ಆಹಾ ಹಾ ನಿನ್ನಂತ ಲೌಡಿರು ವಿಡಿಯೋ ಮಾಡಿ ಬಿಡ್ಬೇಕಾದ್ರ ಬೇಸು ಚಕ್ಕಂದಾಡ್ ಬಿಡ್ತೀರಾ. ಹಾ ನಾವೇನಾರ ಹತ್ರ ಬಂದ್ಬಿಟ್ರೆ ಇಡೀ ದೇಶನೇ ನೋಡಿರುತ್ತ. ನಾವು ನೋಡಕ್ ಬಂದಾಗ, ನಾವು ಮುಟ್ಟಕ್ ಬಂದಾಗ ಈ ತರ ಆಡ್ತೀರಲ್ಲ. ನಾನ್ ಬಿಡಲ್ಲ ಕಣೆ, ನಾನ್ ಬಿಡಲ್ಲ ನಿನ್ನ.
ಅಯ್ಯೋ ಬಿಡೋ, ಏನೋ ಗೊತ್ತಿಲ್ದಂಗೆ ಒಂದು ತಪ್ಪು ಮಾಡಿವಿ ಕಣೋ ಬಿಡೋ. ಅಯ್ಯೋ ನೀನೇನೋ ಕೈ ಹಿಡ್ಕೊಂಡಿಯ ಹಿಂದಕ್ಕೆ ಬಿಡೋ, ಇವನೆಲ್ಲೆಲ್ಲೋ ಮುಟ್ತಾನೆ ಬಿಡೋ ಬಿಡೋ. ಹೆಣ್ಮಕ್ಳು ಈ ಥರ ಅನ್ಯಾಯದ ಕೆಲಸ ಮಾಡಬೇಡಿ ಬಿಟ್ರು.
ಅದ್ ಹೆಂಗ್ ಬಿಡ್ತಾರ ಬೇಬಿ ಇಂಥ ಚೆಲುವೆನಾ? ಇವತ್ತು ಎತ್ತಾಕೊಂಡೋಗಿ ನಿನ್ ಕತೆ ಮುಗೀತು ಅನ್ಕ.
ಅಲ್ಲ ಕಣ್ರೋ, ನಿಮ್ಗೆ ಯಾರ್ಗಾರ ಅಕ್ಕ ತಂಗಿರಿದ್ರೆ ಈ ಥರ ಮಾಡ್ತಿದ್ರೇನ್ರೋ, ಬಿಟ್ರೋ ಬಿಟ್ರೋ. ಅಯ್ಯೋ ನೀವು ಉದ್ದಾರ ಆಗಲ್ಲ ಬೇವರ್ಸಿಗಳ, ಬಿಟ್ರೋ ಬಿಟ್ರೋ.
ಹೆಣ್ಮಕ್ಳು ಅಂದ್ರೆ ನಿಮ್ಗೆ ಏನು ಮರ್ಯಾದೆ ಇಲ್ವೇನ್ರು? ಹುಡುಗಿನ ಯಾಕ್ರೋ ಹಂಗ್ ಹಿಡ್ಕೊಂಡಿರ? ಹುಡುಗಿ ಮೂರ್ ತಿಂಗಳು ಪ್ರೆಗ್ನೆಂಟ್ ಬೇರೆ ಬಿಟ್ರು.
ಮಚ್ಚಿ, ಇಲ್ಯಾವ್ದೋ ಒಂದ್ ಆಂಟಿ ಬಂದ್ಲು ನೋಡು. ನೀನ್ ಆಕಿನೇ ತಕೋ, ನಾನು ಇವಳನ್ನೇ ತಕಂತೀನಿ. ಇವತ್ತು ಮಾತ್ರ ಇಬ್ರೂನು ಬಿಡೋದ್ ಬೇಡ ನಡಿ.
ಜಾವ ಇವು ಪಳ್ಮುಂಡೆವು ಅನ್ಸುತ್ತೆ. ಅಯ್ಯೋ ಈ ಹುಡುಗಿ ಬೇರೆ ಬಸ್ರಿ, ಏನಪ್ಪ ಮಾಡೋದು? ಹೆಂಗಾದ್ರೂ ಮಾಡಿ ಕಾಪಾಡ್ಲೇಬೇಕು ಈ ಹುಡುಗಿನ.
ಆಹಾ ಚಿಲ್ವೆ ಬಾರೇ ಆಂಟಿ, ಬಾ ಬಾ.
ಏ ಏ ಬೇಸ್ ಹೇಳಕತ್ತಾನೆ ಕೊಡು ಕೇಳು. ನಾನ್ ನೋಡಕ್ ಮಾತ್ರ ಲಕ್ಷ್ಮಿ ರೌದ್ರ ತರ ತಾಳಿನಿ ಅಂದ್ರೆ ಮಹಾಕಾಳಿನ, ನಾನ್ ಪದೇ ಪದೇ ಹೇಳಕ್ ಆಗಕ್ಕಿಲ್ಲ. ಸುಮ್ನೆ ದೂರ ನಿಂತ್ಕೊಂಡ್ಬಿಟ್ರೆ ಸರಿ, ಇಲ್ಲ ಕಪ್ ಕಪಾಲ್ಗ ಸೇರ್ ಸೇರ್ ಸೇರ್ಸಿ ಕಪಾಲ್ಗ ಊದ ಅಂದ್ರ ಕಪಾಲ ಕಿತ್ತೋಗ್ಬೇಕು ಬಡ್ಡೈದ್ನ. ಯಾವೂರ್ಲೆ ಯಾವೂರ ನೀನು? ಹಾ ನಾನು ಈ ಊರಾಗ ನೀನ್ ನೋಡೇ ಇಲ್ಲಲ್ಲ, ಬೊಡ್ಡೈದ್ನ ಬಂದಿಲ್ಲ ನಾಟಕ ಮಾಡ್ತಿ. ಹೋಗ್ಬಿಡು ಹಿಂದಕ್ಕ, ಹಿಂದಕ್ಕೆ ಹೋಗ್ಬಿಟ್ರೆ ಸರಿ ಬೊಡ್ಡೈದ್ನ ನೀನು.
ಬಾರೇ, ನಿನ್ನಂತ ಕೊಬ್ಬಿದ ಕುರಿನ ಎಷ್ಟ್ ನೋಡಿ ನೀ, ಬಾರೇ ಬಾ.
ಬೊಡ್ಡೈದ್ನ ಇಷ್ಟು ನಿಧಾನ ಕೇಳ್ತಾನೆ, ನಿನ್ ನಾಟಕ ಮಾಡ್ತೀಯ ಬಾರ್ಲೆ. ಯಾವ ಊರ್ ಬೊಡ್ಡೈದ ನೀನು? ನಮ್ಮೂರಾಗಂತ ನೀನ್ ನೋಡಿಲ್ಲ. ನಿನ್ನಂತ ಅಲ್ಕಟ್ ನನ್ ಮಗ ನಮ್ ಗಾದಿನೂರಲ್ಲಿ ಇಲ್ಲಕ್ಕೆ ಇಲ್ಲ. ಯಾವ ಊರ ನೀನು? ಯಾವ ಊರಿನ ಬಂದಿ? ಬಾರೆಲೆ ಅಲ್ಕಟ್ ನನ್ ಮಗನ, ಬಾ ಮುಂದಕ್ಕ ನೀನು. ಹೆಣ್ಮಕ್ಳು ಬೇಕಾ? ಹೆಣ್ಮಕ್ಳು ಆಂಟಿರ್ ಬೇಕಾ? ಆಂಟಿರ್ ನಿನ್ಗ ಬಾ ಮಗನ ಮುಂದಕ್ಕ. ಕಪ್ ಕಪಾಲ್ ಉಯ್ತಾ ಇದ್ರ ಕಪ್ ಕಪಾಲ್ ಕಿತ್ತೋಗ್ಬೇಕು ಬಾ ಮಗನ ನಿನ್ಗೈತಿ.
ಎಲ್ಲ ಸೊಕ್ಕಿದ್ದ ಆಂಟಿ ನೀನು, ನಿನ್ನಂತ ಆಂಟಿ ಕೊಬ್ಬಿದ ಆಂಟಿನೇ ಬೇಕು ನನ್ಗ, ಬಾ ನೀನು. ಅಯ್ಯೋ ಬಿಡೆ ಬಿಡೆ ಆಂಟಿ, ನೀನ್ ಸವಾಸಕ್ ಕೊಡಲ್ಲ ಬಿಡೆ, ಎದಕ್ಕೆ ಹೆಂಗ್ ಓದಿತಿ ಬಿಡೆ. ಅಯ್ಯೋ ಎಲ್ಲೆಲ್ಲ ಓದಿತಿದ್ದಿಲ್ಲ ಬಿಡೆ.
ಏನ ಬಿಡೋದು ಬಡ್ಡೆ ಇದ್ನೆ? ಏನ್ ಬಿಡೋದು? ಆಂಟಿರಂದ್ರೇನು ಹುಡುಗಿರಂದ್ರೇನು? ಹೆಣ್ಮಕ್ಳಂದ್ರೆ ನಿಮ್ಮ ಮನೆ ಬಿಟ್ಟಿ ಬಿದ್ಬಿಟ್ಟಾರ? ಏನೋ ಒಂದ್ ತಪ್ಪು ವಿಡಿಯೋ ಬಿಟ್ಟಿರ್ತಾರ, ಮಾಡಿರ್ತಾರ. ಯಾವಳ ಲೌಡಿ ಮುಂಡೆ ಮಾಡ್ರತ್ಕ ಆ ಹುಡುಗಿರ್ ಸರಳಾಗಿರ್ತಾರ. ಹಾ ಅದನ್ನೇ ಇಟ್ಕೊಂಡು ನೀವು ಮಂದಿ ಹೆಣ್ಮಕ್ಳನ್ನ ಬಿಟ್ಟಿ ಕಾಣಿಸ್ತೀರಿ? ಕಾಣಿಸ್ತೀರೇನೋ? ಏ ಲೌಡಿ ಮಕ್ಳ ಕಾಣಿಸ್ತೀರಾ ಅಂತ ಹೇಳ್ತೀರ? ಅದು ನಿಮ್ಮನೆ ಹೆಣ್ಮಕ್ಳ ಬರ್ತಿದ್ರೆ ಬಿಟ್ಬಿಡ್ತಿದ್ರ? ಲೌಡಿ ಪೇವರ್ಸಿ ನನ್ ಮಕ್ಳ, ಮಾತಾಡ್ರೋ ಮಾತಾಡಿ.
ಅಯ್ಯೋ ಅಯ್ಯೋ, ಬಿಡೆ ಬಿಡೆ, ಎದಕ್ಕೆ ಹಿಂಗ್ ಹೊಡಿತೀಯ ಬಿಡೆ, ನನ್ನ ಕೈ ನೋಯ್ತೈತೆ ಬಿಡೆ. ಅಯ್ಯೋ ಅಯ್ಯೋ, ನಿನ್ ಮೂರ್ಗೆ ಇನ್ನೊಂದ್ಸಲ ಬರಕ್ಕಿಲ್ಲ. ಏನೋ ಬೆಂಗಳೂರಿಂದ ಬಂದಿದ್ದೋ ಇಲ್ಲಿಗೆ, ನೋಡಿ ಚೆನ್ನಾಗೊಳಲ್ಲ ವಿಡಿಯೋ ನೋಡಿದ್ವಲ್ಲ ಅಂತ ಮಾಡ್ದೆ ಅಷ್ಟೇ. ಬುಡೆ ಬುಡೆ.
ಏನ ವಿಡಿಯೋ ನೋಡ್ ಮಾಡೋದ್ ನೀನು? ಏನ ಲ- ಮಾಡೋದು ಲಲ್ಕಟ್ ನನ್ ಮಗನೇ? ಮಾಡಿರೋನು ಮದುವೆ ಆಗಕ್ ಗೊತ್ತಿಲ್ವಾ ಅವನ್ಗ? ಮಾಡ್ಕಂತಾರ ಮುಚ್ಕೊಂಡ್ ಕುಂದ್ರು. ಮಂದಿ ಹೆಣ್ಮಕ್ಳದ್ ಏನೋ ಬಂದ್ಬಿಟ್ಟೈತೆ ವಿಡಿಯೋ ಅಂತ ಹೇಳಿ ನಾಟಕ ಮಾಡ್ತಿ ಮಾಡ್ತೇನ ಬೊಡ್ಡ ಇನ್ನೆ ಕಲ್ಸ್ಕೊಂಡ್ಬಿಡ್ಬೇಕು ಕೆಳಕ್ ಒದ್ದೀನಿ ಅಂದ್ರ. ಇನ್ನೊಂದ್ಸರಿ ಎತ್ತೆ ಆ ಹೆಣ್- ಇದು ಆಂಟಿರು ಪಾಂಟಿರು ಅನ್ಕೊಂಡ್ ಬಂದಿ ಅಂದ್ರ ಲೌಡಿ ಮಗನ ನೀನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.